ಗಣತಿ ಅವೇನು ವರ್ಗಗಳು ಮಾಡ್ಯಾರಲ್ಲ ಕ್ರಿಶ್ಚಿಯನ್ ಕುರುಬ ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ಒಕ್ಕಲಿಗ ಎಲ್ಲ ವ್ಯವಸ್ಥಿತವಾಗಿ ಸೋನಿಯಾ ಗಾಂಧಿ ಕೊಟ್ಟಂಥ ಹೊಸ ಹೊಸ ನಾಮಂ ಇದು ಸೋನಿಯಾ ಗಾಂಧಿ ಇಡೀ ಭಾರತವನ್ನು ಕ್ರಿಶ್ಚಿಯನ್ ರಾಷ್ಟ್ರ ಮಾಡಬೇಕಾರೆ ಕೆಲವೊಂದು ಮಂದಿ ರಾಷ್ಟ್ರ ಮಾಡಬೇಕ ಇದರ ಸಂಚಿನ ಹಿನ್ನೆಲೆಯಲ್ಲಿ ಇವತ್ತು ಏನು ಈ ರೀತಿಯ ಒಂದು ಜಾತಿ ವರ್ಗೀಕರಣ ಮಾಡ್ಯಾರ ಅವು ನಮ್ಮ ದೇಶನಾಗೇ ಇಲ್ಲ ಜಾತಿಗಳು ಭಾರತದಾಗೂ ಇಲ್ಲ ವಿಶ್ವದಾಗೂ ಇಲ್ಲ ಕೇವಲ ಸೋನಿಯಾ ಗಾಂಧಿಯ ಒಂದು ನಿರ್ದೇಶನ ಮೇರೆಗೆ ಸಿದ್ದರಾಮಯ್ಯನವರು ಇಂಥ ಅತ್ಯಂತ ಕೀಳು ಮಟ್ಟದ ಒಂದು ವ್ಯವಸ್ಥೆಯನ್ನು ರಾಜ್ಯದಲ್ಲಿ ಮಾಡ್ಯಾರ ಈಗಾಗಲೇ ಅವರು ಸಚಿವ ಸಂಪುಟದಲ್ಲಿ ಸಾಕಷ್ಟು ಗೊಂದಲ ಆಗಿದೆ ಸಿದ್ದರಾಮಯ್ಯನವರು ಇದನ್ನೆಲ್ಲ ಕೈಬಿಟ್ಟು ಜಾತಿಗೇನು ಇದು ಸಹ ಇದು ಮಾಡಬೇಕಾರದನ್ನೆಲ್ಲ ಕೈಬಿಟ್ಟು ಇನಾಮಿ ಎಲ್ಲನೂ ಕೇಂದ್ರ ಸರ್ಕಾರ ಹೆಂಗಾದರೂ ಈಗ ಮಾಡೋದಿದೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರಿ ಇದೆ ಇವ್ರಿಗೆ ಅಧಿಕಾರಿ ಎಲ್ಲ ಸುಮ್ಮನೆ ಸುಮ್ಮನೆ ರಾಜ್ಯದ ಜನರನ್ನು ತಪ್ಪು ಹಾದಿಗೆ ಹೇಳಲಿಕ್ಕೆ ಇಲ್ಲಿ ಲಿಂಗಾಯತರು ಕಡಿಮೆ ಇದಾರೆ ಒಕ್ಕಲಿಗರು ಕಡಿಮೆ ಇದಾರೆ ಅಥವಾ ತೋರ್ಸಬೋ ಅಲ್ಪಸಂಖ್ಯಾತ ಮುಸ್ಲಿಮ್ರೇ ಹಚ್ಚಿದ್ರು ತೋರಿಸ್ಲಿಕ್ಕೆ ಮಾಡಿದಂಥ ನಾಟಕರು ಸುಪ್ರೀಂ ಕೋರ್ಟಲ್ಲೂ ನೋಡಿ ಇದು ಧಾರ್ಮಿಕ ಮನೋಭಾವನೆಗೆ ಸಂಬಂಧಪಟ್ಟಿತ್ತು ಕೋರ್ಟಿಗೆ ಹೋಗಿದ್ದು ತಪ್ಪು ಹೋಗಬಾರ್ದಾಗಿತ್ತು ಕೋರ್ಟಿಗೆ ಅದಕ್ಕೆ ಹೋಗ್ಬೇಕು ಕೋರ್ಟ್ನಾಗ ಪ್ರಶ್ನೆ ಮಾಡಬಾರ್ದಾಗಿತ್ತು ಮಾಡ್ಯಾರ ಅದು ತಪ್ಪು ಇನ್ನೇ ಹೇಳ್ತಾರೆ ಸರ್ ಹಿಂದೆ ಅವರು ಎಲ್ಲ ಮುಸ್ಲಿಮ್ ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ಉದಿರೆಲ್ಲ ಹೋಗಿದ್ವ ಶಟ್ರು ಹೋಗಿದ್ದಾರೆ ಎತ್ತನವರು ಹೋಗಿದ್ದಾರೆ ಹೆಗರಿಯವರೆಲ್ಲ ಹೋಗಿದ್ದಾರೆ ಮುಸ್ಲಿಂ ಜೊತೆ ಪಾಲ್ಗೊಂಡಿದ್ದಾರೆ ಅವ್ರು ಬಂದಿಲ್ಲ ಈ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನೋಡಿ ಹೊರಗ ರೋಡ್ ಮ್ಯಾಪ್ ಮಾಡಿದ್ದಾರೆ ದೇವಸ್ಥಾನದಲ್ಲಿ ಮಸೀದಿಯಲ್ಲಿ ಅವ್ರ ಪ್ರಾ ಇದು ಇದ್ದಾಗ ಅದು ನಮ್ಗೆ ಹೋಗ್ಲಿಕ್ಕೆ ಬರ್ಬಲ್ಲ ಅವರು ಹೋಗುದಿಲ್ಲ ನಾವು ಹೋಗಬಾರ್ದು ನೋಡಿ ಒಟ್ಟು ಏನಾದ್ರೂ ನೆಪ ಸರಿ ಕೆಲವೊಂದು ಎಡಿಟರ್ ಮಾಡೋರು ಕರ್ನಾಟಕದಲ್ಲಿ ಪ್ರಿಯಾಂಕಾ ಕರ್ಗೆ ನಮ್ಮ ಕೂಡಿ ಮಾಡಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ